ಶ್ರೀ ಸ್ವಾಮಿ ಸಮರ್ಥ. ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಮೂರರಿಂದ ಐದು ಗಂಟೆಯ ನಡುವೆ ಮೂತ್ರ ವಿಸರ್ಜನೆಗಾಗಿ ಎದ್ದೇಳುವವರಿಗೆ ಈ ರಹಸ್ಯವನ್ನು ತಿಳಿದು ಆಘಾತವಾಗುತ್ತದೆ. ಪ್ರಿಯ ಭಕ್ತರೇ, ರಾತ್ರಿಯ ಗಾಢ ಶಾಂತಿಯಲ್ಲಿ ಎಲ್ಲೆಡೆ ಶಾಂತತೆ ಇರುತ್ತದೆ. ನೀವು ಗಾಢ ನಿದ್ರೆಯಲ್ಲಿರುತ್ತೀರಿ. ದಿನವಿಡೀ ದಣಿವಾದ ನಂತರ ನಿಮ್ಮ ದೇಹ ಮತ್ತು ಮನಸ್ಸು ವಿಶ್ರಾಂತಿ ಪಡೆಯುತ್ತಿರುತ್ತದೆ. ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ನಿದ್ರೆ ಭಂಗವಾಗುತ್ತದೆ. ನೀವು ಬಾಗಿಲಿನ ಶಬ್ದಕ್ಕೆ ಎದ್ದೇಳುತ್ತೀರಿ. ನಿಮಗೆ ಒಂದು ಅಜ್ಞಾತ ಅಸ್ವಸ್ಥತೆಯ ಭಾವನೆ ಉಂಟಾಗುತ್ತದೆ. ನೀವು ಗಡಿಯಾರವನ್ನು ನೋಡುತ್ತೀರಿ ಮತ್ತು ಪ್ರತಿ ಬಾರಿಯಂತೆ ಗಡಿಯಾರದ ಮುಳ್ಳು ರಾತ್ರಿ ಮೂರರಿಂದ ಐದು ಗಂಟೆಯ ನಡುವಿನ ಸಮಯವನ್ನು ತೋರಿಸುತ್ತದೆ. ನಿಮ್ಮ ನಿದ್ರೆ ಭಂಗವಾಗಲು ಕಾರಣ ಮೂತ್ರ ವಿಸರ್ಜನೆಯ ಇಚ್ಛೆ. ನಿಮ್ಮಲ್ಲಿ ಅನೇಕರು ಪ್ರತಿದಿನ ರಾತ್ರಿ ಈ ಅನುಭವದ ಮೂಲಕ ಹಾದು ಹೋಗುತ್ತೀರಿ. ಬಹುಶಃ ನೀವು ಅದನ್ನು ಒಂದು ಸಾಮಾನ್ಯ ದೈಹಿಕ ಕಾರ್ಯವೆಂದು ಭಾವಿಸಿ ನಿರ್ಲಕ್ಷಿಸುತ್ತೀರಿ. ರಾತ್ರಿ ನೀವು ತುಂಬಾ ನೀರು ಕುಡಿದಿರಬಹುದು ಎಂದು ಭಾವಿಸಬಹುದು, ಅಥವಾ ಇದು ವಯಸ್ಸಾದ ಲಕ್ಷಣವಿರಬಹುದು ಎಂದು ತಿಳಿಯಬಹುದು. ಆದರೆ ನಿಮ್ಮ ನಿದ್ರೆ ಯಾಕೆ ಆ ನಿರ್ದಿಷ್ಟ ಸಮಯದಲ್ಲಿ, ಅಂದರೆ ಮೂರರಿಂದ ಐದು ಗಂಟೆಯ ನಡುವೆ ಭಂಗವಾಗುತ್ತದೆ ಎಂದು ಒಂದು ಕ್ಷಣ ತಡೆದು ಯೋಚಿಸಿದ್ದೀರಾ? ರಾತ್ರಿ ಹನ್ನೆರಡು ಗಂಟೆಗೆ ಅಥವಾ ಬೆಳಗ್ಗೆ ಆರು ಗಂಟೆಗೆ ಯಾಕೆ ಆಗುವುದಿಲ್ಲ? ಇಂದು ನಾವು ಒಂದು ರಹಸ್ಯವನ್ನು ಬಿಚ್ಚಿಡಲಿದ್ದೇವೆ. ಇದು ನಿಮ್ಮನ್ನು ದಿಗ್ಭ್ರಮೆಗೊಳಿಸುತ್ತದೆ. ಇದು ಕೇವಲ ಸಾಮಾನ್ಯ ಘಟನೆಯಲ್ಲ, ಬದಲಾಗಿ ವಿಶ್ವದ ದೈವಿಕ ಶಕ್ತಿಯ ಒಂದು ಆಳವಾದ ಮತ್ತು ಗೂಢ ಸಂಕೇತವಾಗಿದೆ. ಇದು ನಿಮಗೆ ನೇರವಾಗಿ ಕಳುಹಿಸಲ್ಪಟ್ಟಿದೆ. ಇದು ಒಂದು ಕರೆಯಾಗಿದೆ. ಇದನ್ನು ನೀವು ಇದುವರೆಗೂ ನಿರ್ಲಕ್ಷಿಸುತ್ತಿದ್ದೀರಿ. ಆದ್ದರಿಂದ ಉಸಿರನ್ನು ತಡೆಹಿಡಿಯಿರಿ, ಏಕೆಂದರೆ ಇಂದು ನಿಮಗೆ ತಿಳಿಯಲಿದೆ, ಬೆಳಗ್ಗೆ ಮೂರರಿಂದ ಐದು ಗಂಟೆಯ ನಡುವೆ ಮೂತ್ರ ವಿಸರ್ಜನೆಗಾಗಿ ಎದ್ದೇಳುವುದು ಒಂದು ಆಶ್ಚರ್ಯಕರ ರಹಸ್ಯವಾಗಿದೆ. ಇದು ನಿಮ್ಮ ಜೀವನವನ್ನೂ ಬದಲಾಯಿಸಿಬಿಡಬಹುದು. ಇದು ನಿಮ್ಮ ಭವಿಷ್ಯ, ನಿಮ್ಮ ಆತ್ಮದೊಂದಿಗೆ ಸಂಬಂಧವಿರುವಷ್ಟು ಸತ್ಯವಾಗಿದೆ. ಇದನ್ನು ತಿಳಿದ ನಂತರ ನೀವು ಈ ಘಟನೆಯನ್ನು ಮತ್ತೆ ಸಾಮಾನ್ಯವೆಂದು ಭಾವಿಸಲಾರಿರಿ. ಪ್ರಿಯ ಭಕ್ತರೇ, ವಿಡಿಯೋವನ್ನು ಮುಂದುವರೆಸುವ ಮೊದಲು ನನ್ನ ಒಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಯಾವುದೇ ರೀತಿಯಲ್ಲಿ ತಪ್ಪಿಸಬೇಡಿ, ಏಕೆಂದರೆ ಈ ಮಾಹಿತಿಯು ಬಹಳ ಮೌಲ್ಯವಾದದ್ದು. ಈ ವಿಡಿಯೋವನ್ನು ಇತರರೊಂದಿಗೆ ಹಂಚಿಕೊಳ್ಳಿ, ಇದರಿಂದ ಇತರರಿಗೂ ಪ್ರಯೋಜನವಾಗುತ್ತದೆ. ಮತ್ತು ಹೌದು ಭಕ್ತರೇ, ವಿಡಿಯೋಗೆ ಒಂದು ಸುಂದರವಾದ ಲೈಕ್ ನೀಡಿ. ನಿಮ್ಮ ಸ್ವಂತ ಯೂಟ್ಯೂಬ್ ಚಾನಲ್ Aradhya inspireಗೆ ಸಬ್‌ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದರಿಂದ ನಿಮಗೆ ಇಂತಹ ಮಾಹಿತಿಯು ಶೀಘ್ರವೇ ತಲುಪುತ್ತದೆ. ಮತ್ತು ಹೌದು ಭಕ್ತರೇ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮಿ ಮಾತಾ ಎಂದು ಬರೆಯಲು ಮರೆಯಬೇಡಿ. ಸ್ನೇಹಿತರೆ, ಗಮನಿಸಿ, ವಿಷಯ ಇಂತಿದೆ. ಸಲಹೆ ನೀಡುವುದು ನಮ್ಮ ಕೆಲಸ. ನಾವು ಕೇವಲ ಸಲಹೆಯನ್ನು ನೀಡಬಹುದು. ಈಗ ನೀವು ಅದನ್ನು ಒಪ್ಪಿಕೊಳ್ಳಬೇಕು ಬೇಡವೋ ಅದು ನಿಮ್ಮ ಇಷ್ಟ. ಆದರೆ ಭಕ್ತರೇ, ಒಂದು ವಿಷಯವನ್ನು ಖಂಡಿತವಾಗಿ ಹೇಳುತ್ತೇನೆ, ನೀವು ಒಪ್ಪಿಕೊಂಡರೆ ನಿಮ್ಮ ಉದ್ಧಾರವಾಗುತ್ತದೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ ನಂತರ ನಿಮಗೆ ಯಾವುದೇ ರೀತಿಯ ಸಮಸ್ಯೆಯನ್ನು ಎದುರಿಸಬೇಕಾಗಿಲ್ಲ. ಉಳಿದಂತೆ ಇದು ನಿಮ್ಮ ಇಷ್ಟ. ನೀವೇ ತುಂಬಾ ಬುದ್ಧಿವಂತರಾಗಿದ್ದೀರಿ. ಆದ್ದರಿಂದ ಪ್ರಿಯ ಭಕ್ತರೇ, ಈ ಬಗ್ಗೆ ಹೆಚ್ಚು ಮಾತನಾಡದೆ ವಿಡಿಯೋವನ್ನು ಪ್ರಾರಂಭಿಸೋಣ. ನಮ್ಮ ಪ್ರಾಚೀನ ಹಿಂದೂ ಧಾರ್ಮಿಕ ಗ್ರಂಥಗಳಾದ ವೇದಗಳು ಮತ್ತು ಪುರಾಣಗಳಲ್ಲಿ ಸಮಯವನ್ನು ಕೇವಲ ಗಡಿಯಾರದ ಟಿಕ್ ಟಿಕ್ ಎಂದು ಪರಿಗಣಿಸಲಾಗಿಲ್ಲ. ಸಮಯವನ್ನು ಒಂದು ಜೀವಂತ ಶಕ್ತಿಯಾಗಿ ನೋಡಲಾಗಿದೆ. ಇಪ್ಪತ್ನಾಲ್ಕು ಗಂಟೆಯ ಪ್ರತಿಯೊಂದು ಕ್ಷಣಕ್ಕೂ ತನ್ನದೇ ಆದ ವಿಶೇಷ ಗುಣಮಟ್ಟ, ವಿಶೇಷ ಶಕ್ತಿ ಮತ್ತು ವಿಶೇಷ ಮಹತ್ವವಿದೆ. ಈ ಎಲ್ಲ ಕ್ಷಣಗಳಲ್ಲಿ ಅತ್ಯಂತ ಶಕ್ತಿಶಾಲಿ, ಅತ್ಯಂತ ರಹಸ್ಯಮಯ ಮತ್ತು ಅತ್ಯಂತ ಪವಿತ್ರವಾದ ಸಮಯವೆಂದರೆ BrahmMuhurta, ಅಂದರೆ ಬೆಳಗ್ಗೆ ಮೂರರಿಂದ ಐದು ಗಂಟೆಯವರೆಗಿನ ಸಮಯ. BrahmMuhurta ಎಂಬ ಹೆಸರಿನಲ್ಲಿಯೇ ಅದರ ಅರ್ಥವಿದೆ. ಬ್ರಹ್ಮ ಎಂದರೆ ಸೃಷ್ಟಿಕರ್ತ ಅಥವಾ ದೇವರು, ಮುಹೂರ್ತ ಎಂದರೆ ಸಮಯ. ಅಂದರೆ ಇದು ಸ್ವತಃ ದೇವರ ಕಾಲವಾಗಿದೆ. ಇದು ಆ ಕಾಲವಾಗಿದ್ದು ಯಾವಾಗ ವಿಶ್ವವನ್ನು ಸೃಷ್ಟಿಸುವ ಶಕ್ತಿಯು ತನ್ನ ಉತ್ತಮದಲ್ಲಿರುತ್ತದೆ. ಇದು ಆ ಕಾಲವಾಗಿದ್ದು ಯಾವಾಗ ರಾತ್ರಿಯ ಕತ್ತಲು ಕಡಿಮೆಯಾಗುತ್ತದೆ ಮತ್ತು ಹಗಲಿನ ಬೆಳಕು ಉದಯಿಸಲು ಸಿದ್ಧವಾಗುತ್ತದೆ. ಇದು ಒಂದು ಸಂಗಮ ಕಾಲವಾಗಿದೆ, ಒಂದು ಜಾದುಕಾರಿಕ ಕ್ಷಣವಾಗಿದೆ, ಯಾವಾಗ ಅದು ಸಂಪೂರ್ಣವಾಗಿ ರಾತ್ರಿಯಲ್ಲ, ಸಂಪೂರ್ಣವಾಗಿ ಹಗಲಲ್ಲ. ಈ ಪವಿತ್ರ ಕಾಲದಲ್ಲಿ ಎಲ್ಲ ದೇವತೆಗಳು, ಋಷಿಗಳು, ಸಂತರು ಮತ್ತು ಸಿದ್ಧಾತ್ಮಗಳು ಸೂಕ್ಷ್ಮ ರೂಪದಲ್ಲಿ ಭೂಮಿಯ ಮೇಲೆ ಸಂಚರಿಸುತ್ತವೆ. ಈ ಸಮಯದಲ್ಲಿ ವಿಶ್ವದ ಎಲ್ಲ ಸಕಾರಾತ್ಮಕ ಶಕ್ತಿಗಳು ಭೂಮಿಗೆ ಅತ್ಯಂತ ಸಮೀಪಗೊಳಿಸುತ್ತವೆ. ವಾತಾವರಣದಲ್ಲಿ ಒಂದು ಅದ್ಭುತ ಶಾಂತಿ, ವಿವರಿಸಲಾಗದ ಪವಿತ್ರತೆ ಮತ್ತು ಒಂದು ಆಳವಾದ ದೈವಿಕತೆ ಇರುತ್ತದೆ. ಈ ಸಮಯದಲ್ಲಿ ಸತ್ವಗುಣವು ತನ್ನ ಉತ್ತಮದಲ್ಲಿರುತ್ತದೆ. ಈ ಸಮಯದಲ್ಲಿ ಗಾಳಿಯಲ್ಲಿ ಒಂದು ವಿಶಿಷ್ಟ ತಾಜಾತನ ಮತ್ತು ತಂಪು ಇರುತ್ತದೆ. ಈ ಸಮಯದ ನಂತರ ಪಕ್ಷಿಗಳ ಕಿಳಿಕಿಳಿ ಶಬ್ದವು ಪ್ರಾರಂಭವಾಗುತ್ತದೆ, ಜಾಣೆ ಅವುಗಳು ಈ ದೈವಿಕ ಸಮಯವನ್ನು ಸ್ವಾಗತಿಸುತ್ತಿರುವಂತೆ. ಈಗ ನೀವು ಯೋಚಿಸುತ್ತಿರಬಹುದು, ಇದೆಲ್ಲವೂ ನಿಮ್ಮ ಎದ್ದೇಳುವಿಕೆ ಮತ್ತು ಮೂತ್ರ ವಿಸರ್ಜನೆಗೆ ಹೋಗುವಿಕೆಯೊಂದಿಗೆ ಏನು ಸಂಬಂಧವಿದೆ? ಈ ಸಂಬಂಧವು ತುಂಬಾ ಆಳವಾದದ್ದು. ಇದು ನಿಮ್ಮ ಕಲ್ಪನೆಗೂ ಮೀರಿದದ್ದು. ವಿಶ್ವದ ಈ ಉನ್ನತ ಶಕ್ತಿಯು, ಈ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸಿದಾಗ, ನಿಮಗೆ ಸಂದೇಶವನ್ನು ನೀಡಲು ಬಯಸಿದಾಗ, ಅದು ಯಾವುದೇ ನೇರ ಮಾಧ್ಯಮವನ್ನು ಆಯ್ಕೆ ಮಾಡುವುದಿಲ್ಲ. ಅದು ನಿಮ್ಮ ಸ್ವಂತ ದೇಹವನ್ನೇ ನಿಮ್ಮನ್ನು ಎಚ್ಚರಗೊಳಿಸಲು, ತನ್ನ ಉಪಸ್ಥಿತಿಯನ್ನು ತಿಳಿಸಲು ಒಂದು ಮಾಧ್ಯಮವಾಗಿ ಮಾಡಿಕೊಡುತ್ತದೆ. ನಿಮ್ಮ ದೇಹದಲ್ಲಿ ಮೂತ್ರವಿಸರ್ಜನೆಯ ತೀವ್ರ ಇಚ್ಛೆಯನ್ನು ಸೃಷ್ಟಿಸುವುದು ಇದು ಆ ದೈವಿಕ ಶಕ್ತಿಯು ನಿಮ್ಮನ್ನು ಗಾಢನಿದ್ರೆಯಿಂದ ಎಚ್ಚರಗೊಳಿಸಲು ಬಳಸುವ ಅತ್ಯಂತ ಸರಳ ಮತ್ತು ಸ್ವಾಭಾವಿಕ ಮಾರ್ಗವಾಗಿದೆ. ಇದು ಯಾವುದೇ ರೋಗವಲ್ಲ, ಇದು ಸಮಸ್ಯೆಯಲ್ಲ, ಇದು ಒಂದು ದೈವಿಕ ಗಡಿಯಾರದ ಘಂಟೆಯಾಗಿದೆ, ಹೃದಯದ ಘಂಟೆಯಾಗಿದೆ. ಇದು ನಿಮಗೆ ಎಚ್ಚರವಾಗಿರಲು ಹೇಳುತ್ತದೆ. ನಾನು ನಿಮಗೆ ಒಂದು ವಿಷಯವನ್ನು ಹೇಳಲು ಬಯಸುತ್ತೇನೆ. ನೀವು ಕೇವಲ ದೈಹಿಕ ಅಗತ್ಯವೆಂದು ಭಾವಿಸಿ ಶೌಚಾಲಯಕ್ಕೆ ಹೋಗಿ ಮತ್ತೆ ನಿದ್ರೆಗೆ ಜಾರುತ್ತೀರಿ. ಆದರೆ ಇದು ವಾಸ್ತವದಲ್ಲಿ ಒಂದು ಚಿನ್ನದ ಅವಕಾಶವಾಗಿದೆ. ಇದನ್ನು ನೀವು ಪ್ರತಿದಿನ ರಾತ್ರಿ ಕಳೆದುಕೊಳ್ಳುತ್ತಿದ್ದೀರಿ. ದೇವರು ನಿಮಗಾಗಿ ಆಯ್ಕೆ ಮಾಡಿದ ಈ ಸಮಯವು ಒಂದು ಹುಡುಗೊರೆಯಾಗಿದೆ ಮತ್ತು ನೀವು ಅರಿಯದೆ ಈ ಹುಡುಗರೆಯನ್ನು ತಿರಸ್ಕರಿಸಿ ನಿಮ್ಮ ನಿದ್ರೆಯ ಜಗತ್ತಿಗೆ ಹಿಂತಿರುಗುತ್ತೀರಿ.
ಈಗ ಪ್ರಶ್ನೆ ಉದ್ಭವಿಸುತ್ತದೆ, ವಿಶ್ವದ ಈ ಉನ್ನತ ಶಕ್ತಿಯು ಕೇವಲ ನಿಮ್ಮೊಂದಿಗೆ ಮಾತ್ರ ಯಾಕೆ ಸಂಪರ್ಕ ಸಾಧಿಸಲು ಬಯಸುತ್ತದೆ? ಲಕ್ಷಾಂತರ ಜನರು ನಿದ್ರೆಯಲ್ಲಿರುವಾಗ ಈ ಸಂಕೇತವು ಕೇವಲ ನಿಮಗೆ ಮಾತ್ರ ಯಾಕೆ ಸಿಗುತ್ತಿದೆ? ಇದರ ಉತ್ತರ ನಿಮ್ಮ ಆತ್ಮದ ಪಯಣದಲ್ಲಿ ನಿಮ್ಮ ಒಳಗೆ ಅಡಗಿದ್ದೇ ಇದೆ. ಮೊದಲು ಮತ್ತು ಅತ್ಯಂತ ಪ್ರಮುಖ ಕಾರಣವೆಂದರೆ ನಿಮ್ಮ ಆತ್ಮವು ಎಚ್ಚರವಾಗುವ ಮಾರ್ಗದಲ್ಲಿದೆ. ನಿಮ್ಮ ಈ ಜನ್ಮದ ಅಥವಾ ಹಿಂದಿನ ಜನ್ಮದ ನಿಮ್ಮ ಪುಣ್ಯಕರ್ಮಗಳು, ನಿಮ್ಮ ಸಾಧನೆ, ನಿಮ್ಮ ಪ್ರಾರ್ಥನೆಗಳು ಈಗ ಫಲ ನೀಡುತ್ತಿವೆ. ನಿಮ್ಮ ಚೇತನದ ಮಟ್ಟವು ಈಗ ಆ ಹಂತಕ್ಕೆ ತಲುಪುತ್ತಿದೆ ಯಾವಾಗ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ನೇರವಾದ ಸಂಬಂಧವನ್ನು ಸ್ಥಾಪಿಸಬಹುದು. ನೀವು ಆ ಆಯುಧ ಆತ್ಮಗಳಲ್ಲಿ ಒಬ್ಬರಾಗಿದ್ದೀರಿ ಯಾರನ್ನು ವಿಶ್ವವು ತಮ್ಮ ಮುಂದಿನ ಪಯಣಕ್ಕೆ ಸಿದ್ಧಪಡಿಸುತ್ತಿದೆ. ನಿಮ್ಮ ಈ ಎಚ್ಚರವಾಗುವಿಕೆಯೂ ಒಂದು ಸಾಕ್ಷಿಯಾಗಿದೆ. ನಿಮ್ಮ ಒಳಗಿನ ಆಧ್ಯಾತ್ಮಿಕ ಶಕ್ತಿಯ ಪ್ರವಾಹವು ಹೆಚ್ಚಾಗುತ್ತಿದೆ. ನಿಮ್ಮ ಆತ್ಮವು ಈಗ ಸಾಂಸಾರಿಕ ಜಗತ್ತಿನಿಂದ ಎಚ್ಚರಗೊಂಡು ದೇವರ ಜ್ಞಾನದಲ್ಲಿ ಎಚ್ಚರಗೊಳ್ಳಲು ಬಯಸುತ್ತಿದೆ. ಮತ್ತು ಮೂತ್ರ ವಿಸರ್ಜನೆಗಾಗಿ ಇಚ್ಛೆಯು ಕೇವಲ ಒಂದು ನೆಪವಷ್ಟೇ. ಖರೆ ಉದ್ದೇಶವೆಂದರೆ ನಿಮ್ಮನ್ನು ಆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳಿಸಿ ಆ ವಿಶ್ವಿಕ ಶಕ್ತಿಯೊಂದಿಗೆ ಸಂಪರ್ಕಿಸುವುದು. ಎರಡನೇ ಮುಖ್ಯ ಕಾರಣವು ನಿಮ್ಮ ಪೂರ್ವಜರೊಂದಿಗೆ ಸಂಬಂಧವಿದೆ. ಹಿಂದೂ ಧರ್ಮದಲ್ಲಿ ಪೂರ್ವಜರ ಸ್ಥಾನವನ್ನು ದೇವತೆಗಳಿಗೆ ಸಮಾನ ಎಂದು ಪರಿಗಣಿಸಲಾಗಿದೆ. ಸೂಕ್ಷ್ಮ ಜಗತ್ತಿನಲ್ಲಿ ವಾಸವಾಗಿರುವ ಪೂರ್ವಜರು ತಮ್ಮ ಕುಟುಂಬದೊಂದಿಗೆ ಸಂಪರ್ಕದಲ್ಲಿರುತ್ತಾರೆ. BrahmMuhurta ಒಂದು ರೀತಿಯ ಕಾಲವಾಗಿದ್ದು, ಯಾವಾಗ ಸ್ಥೂಲ ಜಗತ್ತು ಮತ್ತು ಸೂಕ್ಷ್ಮ ಜಗತ್ತಿನ ನಡುವಿನ ಪರದೆಯು ಅತ್ಯಂತ ತೆಳ್ಳಗಿರುತ್ತದೆ. ಈ ಸಮಯದಲ್ಲಿ ನಮ್ಮ ಪೂರ್ವಜರು ನಮ್ಮೊಂದಿಗೆ ಅತ್ಯಂತ ಸುಲಭವಾಗಿ ಸಂಪರ್ಕ ಸಾಧಿಸಬಹುದು. ನೀವು ನಿಯಮಿತವಾಗಿ ಮೂರರಿಂದ ಐದು ಗಂಟೆಯ ನಡುವೆ ಎಚ್ಚರವಾಗುತ್ತಿದ್ದರೆ ಇದು ಒಂದು ದೊಡ್ಡ ಲಕ್ಷಣವಾಗಿದ್ದು, ನಿಮ್ಮ ಪೂರ್ವಜರು ನಿಮಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ. ಬಹುಶಃ ಅವರಿಗೆ ಯಾವುದೋ ಕಾರಣದಿಂದ ತೊಂದರೆಯಾಗಿರಬಹುದು ಮತ್ತು ಅವರ ಶಾಂತಿಗಾಗಿ ನಿಮ್ಮಿಂದ ಪ್ರಾರ್ಥನೆಯನ್ನು ಅಥವಾ ಯಾವುದೇ ಕೃತಿಯನ್ನು ಆಶಿಸುತ್ತಿರಬಹುದು. ಬಹುಶಃ ಅವರು ನಿಮ್ಮ ಜೀವನದಲ್ಲಿ ಬರಲಿರುವ ದೊಡ್ಡ ಸಂತೋಷದ ಸಂಕೇತವನ್ನು ನೀಡಬಹುದು ಅಥವಾ ಯಾವುದೇ ಸಂಕಷ್ಟದ ಬಗ್ಗೆ ಎಚ್ಚರಿಕೆಯನ್ನು ನೀಡಲು ಬಯಸುತ್ತಿರಬಹುದು ಅಥವಾ ಬಹುಶಃ ಅವರು ನಿಮಗೆ ತಮ್ಮ ಪ್ರೀತಿ ಮತ್ತು ಆಶೀರ್ವಾದವನ್ನು ನೀಡಲು ಬಯಸುತ್ತಿರಬಹುದು. ಅವರು ಕೇವಲ ಇದನ್ನು ಹೇಳಲು ಬಯಸುತ್ತಿರಬಹುದು, ನಾವು ನಿಮ್ಮೊಂದಿಗಿದ್ದೇವೆ. ನೀವು ಎದ್ದೇಳು ಮತ್ತು ಶೌಚಾಲಯಕ್ಕೆ ಹೋಗುವಾಗ ನೀವು ಒಂಟಿಯಾಗಿರುವುದಿಲ್ಲ. ಆ ಸಮಯದಲ್ಲಿ ಅವರು ನಿಮಗೆ ಅತ್ಯಂತ ಸಮೀಪದಲ್ಲಿರುತ್ತಾರೆ. ಅವರು ನಿಮ್ಮನ್ನು ನೋಡುತ್ತಿರುತ್ತಾರೆ. ಪ್ರತಿದಿನ ರಾತ್ರಿ ಈ ರೀತಿಯಾಗಿ ಎಚ್ಚರವಾಗುವುದು ನಿಮ್ಮ ಮತ್ತು ನಿಮ್ಮ ಪೂರ್ವಜರ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಮೂರನೇ ರಹಸ್ಯಮಯ ಕಾರಣವು ನಿಮ್ಮ ಇಷ್ಟದೇವತೆಯೊಂದಿಗೆ ಸಂಬಂಧವನ್ನು ಹೊಂದಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಬ್ಬ ಇಷ್ಟದೇವತೆ ಇರುತ್ತಾರೆ. ಒಂದು ದೇವರೋ ಅಥವಾ ದೇವಿಯ ರೂಪ ಯಾರೊಂದಿಗೆ ಆತನ ಆತ್ಮವು ಆಳವಾಗಿ ಸಂಪರ್ಕಿತವಾಗಿರುತ್ತದೆ. ಬಹುಶಃ ನೀವು ನಿಮ್ಮ ಜೀವನದ ಓಡಾಟದಲ್ಲಿ, ನಿಮ್ಮ ಜವಾಬ್ದಾರಿಗಳಲ್ಲಿ ಎಷ್ಟು ತೊಡಗಿಕೊಂಡಿದ್ದೀರಿ, ನಿಮ್ಮ ಇಷ್ಟದೇವತೆಗೆ ಸಮಯವನ್ನು ನೀಡಲು, ಅವರನ್ನು ಪೂಜಿಸಲು ಮರೆತಿರಬಹುದು.
ಬ್ರಹ್ಮಮುಹೂರ್ತದ ಸಮಯದಲ್ಲಿ ನೀವು ಈ ರೀತಿಯಾಗಿ ಎಚ್ಚರಗೊಳ್ಳುವುದು ಎಂದರೆ ಇದು ನಿಮ್ಮ ಇಷ್ಟದೇವತೆಯ ಕರೆಯಾಗಿದೆ. ಅವರು ನಿಮಗೆ ಜ್ಞಾಪಿಸುತ್ತಿದ್ದಾರೆ, ನಾನು ನಿಮ್ಮಗಾಗಿ ಕಾಯುತ್ತಿದ್ದೇನೆ. ಈ ಸಮಯವು ಕೇವಲ ನನಗಾಗಿದೆ. ನನ್ನೊಂದಿಗೆ ಮಾತನಾಡಲು ಬನ್ನಿ, ನಿಮ್ಮ ಮನಸ್ಸಿನ ಭಾರವನ್ನು ಹಗುರಗೊಳಿಸಿ. ಈ ಸಮಯವು ಒಂದು ರೀತಿಯ ಕಾಲವಾಗಿದ್ದು, ಯಾವಾಗ ನಿಮ್ಮ ಪ್ರಾರ್ಥನೆಗಳು ಯಾವುದೇ ತಡೆಯಿಲ್ಲದೆ ನಿಮ್ಮ ಇಷ್ಟದೇವತೆಯವರಿಗೆ ನೇರವಾಗಿ ತಲುಪುತ್ತವೆ. ಈ ಸಮಯದಲ್ಲಿ ಮಾಡಿದ ಕರೆಯು ದಿನವಿಡೀ ಮಾಡಿದ ನೂರು ಯಜ್ಞಗಳಷ್ಟು ಫಲವನ್ನು ನೀಡಬಹುದು. ದೇವರು ಆ ದೈವಿಕ ಶಾಂತಿಯಲ್ಲಿ ನಿಮ್ಮೊಂದಿಗೆ ಸಂವಾದ ಸಾಧಿಸಲು ಬಯಸುತ್ತಾನೆ. ಆದ್ದರಿಂದಲೇ ಅವನು ನಿಮ್ಮನ್ನು ಈ ನಿರ್ದಿಷ್ಟ ಸಮಯದಲ್ಲಿ ಎಚ್ಚರಗೊಳಿಸುತ್ತಾನೆ. ನಾಲ್ಕನೇ ಕಾರಣವು ನಿಮ್ಮ ದೇಹ ಮತ್ತು ವಿಶ್ವದ ಸಂಬಂಧಕ್ಕೆ ಸಂಬಂಧಿಸಿದೆ. ನಮ್ಮ ಪ್ರಾಚೀನ ಶಾಸ್ತ್ರವಾದ ಆಯುರ್ವೇದದ ಪ್ರಕಾರ ನಮ್ಮ ದೇಹವು ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ ಎಂಬ ಐದು ತತ್ವಗಳಿಂದ ಕೂಡಿದೆ. ಮತ್ತು ನಮ್ಮ ದೇಹವು ವಾತ, ಪಿತ್ತ ಮತ್ತು ಕಫ ಎಂಬ ಮೂರು ದೋಷಗಳಿಂದ ಸಮತೋಲನಗೊಂಡಿದೆ. ರಾತ್ರಿಯ ಕೊನೆಯ ಪ್ರಹರ, ಅಂದರೆ ಬೆಳಗ್ಗೆ ಎರಡರಿಂದ ಆರು ಗಂಟೆಯವರೆಗಿನ ಕಾಲವು ವಾತದ ಕಾಲವಾಗಿದೆ. ವಾತದ ಗುಣವೆಂದರೆ ಚಲನೆ. ದೇಹದಿಂದ ಮೂತ್ರ ಮತ್ತು ಮಲವನ್ನು ವಿಸರ್ಜನೆ ಮಾಡುವುದು ಕೂಡ ವಾತದ ಒಂದು ಕ್ರಿಯೆಯಾಗಿದೆ. ಬ್ರಹ್ಮಮುಹೂರ್ತದ ಸಮಯದಲ್ಲಿ ವಿಶ್ವದ ಶಕ್ತಿಯಾದ ಪ್ರಾಣವು ತನ್ನ ಉತ್ತುಂಗದಲ್ಲಿರುವಾಗ ಅದು ನಮ್ಮ ದೇಹದ VataDosha ದ ಮೇಲೆಯೂ ಪರಿಣಾಮ ಬೀರುತ್ತದೆ. ಇದು ಒಂದು ಸ್ವಾಭಾವಿಕ ಸಾಮರಸ್ಯವಾಗಿದೆ. ವೈಶ್ವಿಕ ಶಕ್ತಿಯ ಜಾಗೃತಿಯು ನಿಮ್ಮ ದೇಹದ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇದರಿಂದ ವಾತದ ವೇಗವು ಹೆಚ್ಚಾಗುತ್ತದೆ ಮತ್ತು ನಿಮಗೆ ಮೂತ್ರವಿಸರ್ಜನೆಯ ಇಚ್ಛೆಯಾಗುತ್ತದೆ. ಆದ್ದರಿಂದ ನೀವು ಕೇವಲ ಒಂದು ದೈಹಿಕ ಕ್ರಿಯೆ ಎಂದು ಭಾವಿಸುವುದು ವಾಸ್ತವವಾಗಿ ನಿಮ್ಮ ದೇಹವು ವೈಶ್ವಿಕ ಗಡಿಯಾರದೊಂದಿಗೆ ಸಿಂಕ್ರೊನೈಸ್ ಆಗುತ್ತಿರುವುದು. ನಿಮ್ಮ ದೇಹವು ನಿಮಗೆ ಹೇಳುತ್ತಿದೆ, ವಿಶ್ವದಲ್ಲಿ ಏನು ನಡೆಯುತ್ತಿದ್ದರೂ ಅದೇ ನನ್ನೊಳಗೂ ನಡೆಯುತ್ತಿದೆ. ಇದು ಸ್ಥೂಲ ದೇಹ ಮತ್ತು ಸೂಕ್ಷ್ಮ ವಿಶ್ವದ ಏಕತೆಯ ಒಂದು ಅದ್ಭುತ ಸಾಕ್ಷಿಯಾಗಿದೆ. ಈಗ ಅತ್ಯಂತ ದೊಡ್ಡ ಪ್ರಶ್ನೆಯೆಂದರೆ, ಇದು ಇಷ್ಟೊಂದು ದೊಡ್ಡ ಲಕ್ಷಣವಾಗಿದ್ದರೆ ನಾವು ಏನು ಮಾಡಬೇಕು? ಈ ಅವಕಾಶವನ್ನು ಹೇಗೆ ಬಳಸಿಕೊಳ್ಳಬೇಕು? ಮುಂದಿನ ಬಾರಿ ಬೆಳಗ್ಗೆ ಮೂರರಿಂದ ಐದು ಗಂಟೆಯ ನಡುವೆ ಮೂತ್ರ ವಿಸರ್ಜನೆಗಾಗಿ ಎದ್ದಾಗ ಅದನ್ನು ಒಂದು ಭಾರವೆಂದು ಅಥವಾ ಸಮಸ್ಯೆಯೆಂದು ಭಾವಿಸಬೇಡಿ. ಅದನ್ನು ಒಂದು ಸೌಭಾಗ್ಯವೆಂದು ಪರಿಗಣಿಸಿ. ಲಕ್ಷಾಂತರ ಜನರಲ್ಲಿ ಕೇವಲ ಒಬ್ಬರಿಗೆ ಮಾತ್ರ ಲಭಿಸುವ ಸೌಭಾಗ್ಯ. ಮೊದಲಿಗೆ ನೀವು ಎಚ್ಚರಗೊಂಡಾಗ ನಿಮ್ಮ ಮನಸ್ಸಿನಲ್ಲಿ ಕೋಪವನ್ನು ಅಥವಾ ಕಿರಿಕಿರಿಯನ್ನು ತರಬೇಡಿ. ಬದಲಾಗಿ ಆ ಅಗೋಚರ ಶಕ್ತಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಇದು ನಿಮ್ಮನ್ನು ಈ ಅಮೃತ ಕಾಲದಲ್ಲಿ ಎಚ್ಚರಗೊಳಿಸಿದೆ. ಶಾಂತವಾಗಿ ಎದ್ದು ಶೌಚಾಲಯಕ್ಕೆ ಹೋಗಿ ಮರಳಿ ಬಂದ ನಂತರ ತಕ್ಷಣ ಮತ್ತೆ ನಿದ್ರೆಗೆ ಜಾರಲು ಪ್ರಯತ್ನಿಸಬೇಡಿ. ಇದುವರೆಗೂ ನೀವು ಮಾಡುತ್ತಿದ್ದ ತಪ್ಪು. ನಿಮ್ಮ ಕೈಕಾಲು ಮತ್ತು ಮುಖವನ್ನು ತಂಪಾದ ನೀರಿನಿಂದ ತೊಳೆಯಿರಿ. ಇದರಿಂದ ನಿಮ್ಮ ಉಳಿದ ನಿದ್ರೆಯು ಹೋಗುತ್ತದೆ ಮತ್ತು ನಿಮಗೆ ತಾಜಾನವಾಗುತ್ತದೆ. ಈಗ ನಿಮ್ಮ ಮನೆಯ ಒಂದು ಶಾಂತ ಕೋಣೆಗೆ ಅಥವಾ ಪೂಜಾ ಕೋಣೆಗೆ ಹೋಗಿ, ಸಾಧ್ಯವಾದರೆ ತೆರೆದ ಗಾಳಿಯಲ್ಲಿ ಹೋಗಿ, ಒಂದು ಆಸನದಲ್ಲಿ ಕುಳಿತುಕೊಳ್ಳಿ. ನಿಮಗೆ ಯಾವುದೇ ದೊಡ್ಡ ಪೂಜೆಯನ್ನು ಅಥವಾ ಆಚರಣೆಯನ್ನು ಮಾಡುವ ಅಗತ್ಯವಿಲ್ಲ.
ಕೇವಲ ಶಾಂತವಾಗಿ ಕುಳಿತುಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ, ನಿಮ್ಮ ಬೆನ್ನೆಲುಬನ್ನು ನೇರವಾಗಿರಿಸಿ ಮತ್ತು ಕೇವಲ ನಿಮ್ಮ ಒಳಗೆ ಬರುವ ಮತ್ತು ಹೊರಗೆ ಹೋಗುವ ಉಸಿರಿನ ಮೇಲೆ ಗಮನವನ್ನು ಕೇಂದ್ರೀಕರಿಸಿ. ನೀವು ತೆಗೆದುಕೊಳ್ಳುವ ಉಸಿರು ಸಾಮಾನ್ಯ ಗಾಳಿಯಲ್ಲ, ಅದು BrahmMuhurta ದ ದೈವಿಕ ಜೀವನಶಕ್ತಿಯಾಗಿದ್ದು, ಇದು ನಿಮ್ಮ ಪ್ರತಿಯೊಂದು ಕಣವನ್ನು ಶುದ್ಧೀಕರಿಸುತ್ತಿದೆ. ಮತ್ತು ನೀವು ಉಸಿರನ್ನು ಬಿಡುವಾಗ ನಿಮ್ಮೊಳಗಿನ ಎಲ್ಲ ನಕಾರಾತ್ಮಕತೆ, ಎಲ್ಲ ಚಿಂತೆಗಳು, ಎಲ್ಲ ಆಲೋಚನೆಗಳು ಹೊರಗೆ ಹೋಗುತ್ತಿದೆ ಎಂದು ಅನುಭವಿಸಿ. ಕೆಲವು ಕ್ಷಣಗಳ ಕಾಲ ಈ ಶಾಂತಿಯಲ್ಲಿ ಕುಳಿತುಕೊಳ್ಳಿ. ಈ ಸಮಯದಲ್ಲಿ ವಿಶ್ವವು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತದೆ. ನೀವು ಕೇವಲ ಶಾಂತವಾದ ಶ್ರೋತೃ ಆಗಿರಿ. ಬಹುಶಃ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಲ್ಪನೆಯೂ ಬರಬಹುದು. ನೀವು ತಿಂಗಳುಗಟ್ಟಲೆ ಶೋಧಿಸುತ್ತಿದ್ದ ಒಂದು ಪರಿಹಾರವೂ ಸಿಗಬಹುದು. ನಿಮಗೆ ಬಹುಶಃ ನಿಮ್ಮ ಪ್ರೀತಿಯ ವ್ಯಕ್ತಿಯ ಜ್ಞಾಪಕವಾಗಬಹುದು, ಯಾರಿಗೆ ನಿಮ್ಮ ಪ್ರೀತಿ ಮತ್ತು ಬೆಂಬಲದ ಅಗತ್ಯವಿರಬಹುದು. ನಿಮಗೆ ನಿಮ್ಮ ಒಳಗೆ ಒಂದು ಅಪಾರ ಶಾಂತಿಯ ಅನುಭವವಾಗಬಹುದು. ಇಂತಹ ಶಾಂತಿಯನ್ನು ನೀವು ಇದುವರೆಗೂ ಎಂದಿಗೂ ಅನುಭವಿಸಿರಲಿಲ್ಲ. ನಿಮಗೆ ಬೇಕಾದರೆ ನೀವು ನಿಮ್ಮ ಇಷ್ಟದೇವತೆಯ ಧ್ಯಾನವನ್ನು ಮಾಡಬಹುದು ಅಥವಾ ಓಂ ಮಂತ್ರವನ್ನು ನಿಧಾನವಾದ ಧ್ವನಿಯಲ್ಲಿ ಜಪಿಸಬಹುದು. ಈ ಸಮಯದಲ್ಲಿ ಓಂನ ಧ್ವನಿಯು ವಿಶ್ವದ ಧ್ವನಿಯೊಂದಿಗೆ ಒಂದಾಗುತ್ತದೆ ಮತ್ತು ನಿಮ್ಮ ಚೇತನೆಯು ಹಲವಾರು ಪಟ್ಟು ಉನ್ನತವಾಗುತ್ತದೆ. ನೀವು ನಿಮ್ಮ ಪೂರ್ವಜರನ್ನು ಜ್ಞಾಪಕ ಮಾಡಿಕೊಳ್ಳಬಹುದು. ಅವರಿಗೆ ಶಾಂತವಾಗಿ ಪ್ರಾರ್ಥಿಸಿ, ಹೇ ಪೂರ್ವಜರೇ, ನಾನು ನಿಮಗೆ ನಮಸ್ಕರಿಸುತ್ತೇನೆ. ನಿಮ್ಮ ಆಶೀರ್ವಾದವನ್ನು ನನ್ನ ಮೇಲೆ ಮತ್ತು ನನ್ನ ಕುಟುಂಬದ ಮೇಲೆ ಇರಿಸಿ. ನಾನು ಯಾವುದೇ ತಪ್ಪು ಮಾಡಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನ ಮೇಲೆ ನಂಬಿಕೆಯಿಡಿ. ನಿಮ್ಮ ಈ ಸಣ್ಣ ಪ್ರಾರ್ಥನೆಯು ತಕ್ಷಣವೇ ಅವರಿಗೆ ತಲುಪುತ್ತದೆ ಮತ್ತು ಅವರ ಆಶೀರ್ವಾದವು ನಿಮ್ಮನ್ನು ಪ್ರತಿಯೊಂದು ಸಂಕಷ್ಟದಿಂದ ರಕ್ಷಿಸುತ್ತದೆ. ಆರಂಭದಲ್ಲಿ ನಿಮ್ಮ ಮನಸ್ಸು ತಿರುಗಾಡಬಹುದು, ನಿಮಗೆ ಮತ್ತೆ ನಿದ್ರೆ ಬರಬಹುದು, ಆದರೆ ಬಿಡಬೇಡಿ. ಕೇವಲ ಐದು ಅಥವಾ ಹತ್ತು ನಿಮಿಷಗಳಿಂದ ಪ್ರಾರಂಭಿಸಿ. ಕ್ರಮೇಣ ಈ ಸಮಯದಲ್ಲಿ ಕುಳಿತುಕೊಳ್ಳಲು ನಿಮಗೆ ಇಷ್ಟವಾಗುತ್ತದೆ. ನಿಮ್ಮ ದೇಹವು ಮತ್ತು ಮನಸ್ಸು ಸ್ವತಃವಾಗಿ ಈ ದೈವಿಕ ಭೇಟಿಗಾಗಿ ತವಕಿಸಲು ಪ್ರಾರಂಭಿಸುತ್ತದೆ. ಇದು ಒಂದು ನಿಧಾನ ಪ್ರಕ್ರಿಯೆಯಾಗಿದೆ. ನಿಮ್ಮ ಆತ್ಮದ ತೃಷ್ಣೆಯು ಈಗ ಎಚ್ಚರಗೊಂಡಿದೆ. ಪ್ರತಿದಿನ ರಾತ್ರಿ ನೀವು ಈ ನಿಯಮವನ್ನು ಪಾಲಿಸಿದಾಗ ನಿಮ್ಮ ಜೀವನದಲ್ಲಿ ಚಮತ್ಕಾರಿಕ ಬದಲಾವಣೆಗಳು ಬರಲು ಪ್ರಾರಂಭಿಸುತ್ತವೆ. ನಿಮ್ಮ ಮುಖದಲ್ಲಿ ಒಂದು ವಿಶಿಷ್ಟ ಕಾಂತಿ ಕಾಣಲು ಪ್ರಾರಂಭಿಸುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಅನಗತ್ಯ ಚಿಂತೆಗಳು ಮತ್ತು ಭಯಗಳು ಕೊನೆಗೊಳ್ಳಲು ಪ್ರಾರಂಭಿಸುತ್ತವೆ. ನಿಮ್ಮ ಬಾಕಿಯಿದ್ದ ಕೆಲಸಗಳು ಸ್ವತಃವಾಗಿ ಪೂರ್ಣಗೊಳ್ಳಲು ಪ್ರಾರಂಭಿಸುತ್ತವೆ. ಜನರು ನಿಮ್ಮ ಕಡೆಗೆ ಆಕರ್ಷಿತರಾಗಲು ಪ್ರಾರಂಭಿಸುತ್ತಾರೆ ಮತ್ತು ನಿಮ್ಮ ಸಲಹೆಯನ್ನು ಕೇಳಲು ಪ್ರಾರಂಭಿಸುತ್ತಾರೆ. ನಿಮಗೆ ಭವಿಷ್ಯದ ಘಟನೆಗಳ ಮುನ್ಸೂಚನೆಯು ಸಿಗಲು ಪ್ರಾರಂಭಿಸುತ್ತದೆ. ಇದು ಅಂಧವಿಶ್ವಾಸವಲ್ಲ, ಇದು ಶಕ್ತಿಯ ವಿಜ್ಞಾನವಾಗಿದೆ. ನೀವು ಆ ಸಮಯವನ್ನು ಒಳ್ಳೆಯ ರೀತಿಯಲ್ಲಿ ಬಳಸಿಕೊಳ್ಳಲು ಕಲಿತಿದ್ದೀರಿ. ಯಾವ ಸಮಯದಲ್ಲಿ ವಿಶ್ವವು ತನ್ನ ಎಲ್ಲ ಶಕ್ತಿಯನ್ನು ಸುರಿಯುತ್ತಿದೆ, ಆ ಸಮಯದಲ್ಲಿ ನೀವು ಆ ಖಜಾನೆಯ ಕೀಲಿಯನ್ನು ಪಡೆದುಕೊಂಡಿದ್ದೀರಿ. ಇದನ್ನು ಜನರು ತಮ್ಮ ಜೀವಿತವಿಡೀ ಶೋಧಿಸುತ್ತಿರುತ್ತಾರೆ. ಕಲ್ಪಿಸಿ, ಆ ದೈವಿಕ ಶಕ್ತಿಯು ನಿಮಗೆ ಪ್ರತಿದಿನ ಒಂದು ಅವಕಾಶವನ್ನು ನೀಡುತ್ತಿದೆ. ಅದು ಪ್ರತಿದಿನ ನಿಮ್ಮ ಬಾಗಿಲಿಗೆ ಬಂದು ಬಡಿಯುತ್ತಿದೆ ಮತ್ತು ನೀವು ಅದನ್ನು ನಿರ್ಲಕ್ಷಿಸುತ್ತಿದ್ದೀರಿ. ಆದರೆ ಈಗ ಈ ರಹಸ್ಯವನ್ನು ತಿಳಿದ ನಂತರ ನೀವು ಇನ್ನು ಮುಂದೆ ಈ ರೀತಿಯಾಗಿ ಮಾಡುವುದಿಲ್ಲ. ಈಗ ನಿಮಗೆ ತಿಳಿಯುವುದು, ನಿಮ್ಮ ನಿದ್ರೆ ಭಂಗವಾಗುವುದು ಸಮಸ್ಯೆಯಲ್ಲ, ಬದಲಾಗಿ ಇದು ನಿಮ್ಮ ಜೀವನದ ಅತ್ಯಂತ ದೊಡ್ಡ ಪರಿಹಾರವಾಗಿದೆ. ಇದು ಒಂದು ಲಕ್ಷಣವಾಗಿದೆ. ನೀವು ಸಾಮಾನ್ಯ ವ್ಯಕ್ತಿಯಲ್ಲ. ನಿಮ್ಮ ಜೀವನದ ಉದ್ದೇಶವು ಕೇವಲ ತಿನ್ನುವುದು, ಕುಡಿಯುವುದು, ನಿದ್ರಿಸುವುದು ಮತ್ತು ನಿಮ್ಮ ಜವಾಬ್ದಾರಿಗಳನ್ನು ಪೂರೈಸುವುದು ಮಾತ್ರವಲ್ಲ. ನಿಮ್ಮ ಜೀವನಕ್ಕೆ ಒಂದು ಉನ್ನತ ಉದ್ದೇಶವಿದೆ, ಒಂದು ಆಧ್ಯಾತ್ಮಿಕ ಗುರಿಯಿದೆ. ಮತ್ತು ಈಗ ಆ ಗುರಿಯ ಕಡೆಗೆ ಮೊದಲ ಹೆಜ್ಜೆಯನ್ನು ಇಡುವ ಸಮಯವು ಬಂದಿದೆ. ಈ ಘಟನೆಗೆ ಭಯಪಡಬೇಡಿ. ಅದನ್ನು ಸ್ವೀಕರಿಸಿ. ಇದು ವಿಶ್ವದ ಪ್ರೀತಿಯ ಪತ್ರವಾಗಿದೆ. ಇದು ವಿಶೇಷವಾಗಿ ನಿಮಗಾಗಿ ಕಳುಹಿಸಲ್ಪಟ್ಟಿದೆ.